ಹುಡುಗ ನೀನು ನಿನ್ನ ಬೆಳಗಿನ ಹುಡುಗ ಹುಡುಗ ನೀನು ಹುಡುಗ ನೀನು ಹುಡುಗ ಹುಡುಗ ನೀನು ಹುಡುಗ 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 ನೀನು ಹುಡುಗ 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 ನೀನು ಹುಡುಗ ನೀನು ಹುಡುಗ ನೀನು ಹುಡುಗ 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 ನೀನು ಹುಡುಗ ಹುಡುಗ ನೀನು ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಕಟ್ಟಿಡು ನಿನ್ನ ಬೆಡಗಿನ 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 ನುಡಿಯ ಕಟ್ಟಿಡು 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 ನಮ್ಮ ಹಯವ ಬಿಡು. ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಬೆಡಗಿನ ನುಡಿಯ ಕಟ್ಟಿಡು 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 ನಮ್ಮ ಹಯವ ನಮ್ಮ ಹಯವ ನಮ್ಮ ಹಯವ ಬಿಡು ಹಯವ ಬಿಡು ಹಯವ ಬಿಡು.
ಪಡೆಯನ್ನು ಕೊಂಡು ನಮ್ಮೊಡನೆ ತೆರಳು, ಪಡೆಯನ್ನು ಕೊಂಡು ಪಡೆಯನ್ನು ಕೊಂಡು ನಮ್ಮೊಡನೆ ತೆರಳು, ನಮ್ಮೊಡನೆ ತೆರಳು. ನಿನ್ನ ಒಡಗೊಂಬೆ ಧನವ ಕೊಡು, ನಿನ್ನ ಧನವ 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 ಒಡಗೊಂಬೆ ಧನವ ಕೊಡು. ಪಡೆಯನ್ನು ಕೊಂಡು ನಮ್ಮೊಡನೆ ತೆರಳು, ನಿನ್ನ ಒಡಗೊಂಬೆ ಧನವ ಕೊಡು, ಧನವ ಕೊಡು ಹಯವ ಬಿಡು, ಧನವ ಕೊಡು ಹಯವ ಬಿಡು. ಪಡೆಯನ್ನು ಕೊಂಡು ನಮ್ಮೊಡನೆ ತೆರಳು ತೆರಳು ತೆರಳು. ಒಡಗೊಂಬೆ ಧನವ ಕೊಡು, ನಿನ್ನ ಒಡಗೊಂಬೆ ಧನವ ಕೊಡು, ಹಯವ ಬಿಡು, ಧನವ ಕೊಡು ಹಯವ ಬಿಡು ಹುಡುಗ. ಪಡೆಯನ್ನು ಕೊಂಡು ನಮ್ಮೊಡನೆ ತೆರಳು, ನಿನ್ನ ಒಡಗೊಂಬೆ ಧನವ ಕೊಡು, ನಿನ್ನ ಧನವ ಕೊಡು ಹಯವ ಬಿಡು, ಧನವ ಕೊಡು. ಆ.
ಹುಡುಗ ನೀನು ನಿನ್ನ ಬೆಡಗಿನ ನುಡಿಯ ಇಟ್ಟು ನಮ್ಮ ಬಿಡು.
ಬಂಧಿಸಿದ ಯಜ್ಞಾಶ್ವವನ್ನು ಚಂಪಕಾವತಿಯಲ್ಲಿ ಬಿಟ್ಟು ಮುಂದೆ ಹೋಗ್ತೀಯೋ ಅದೆಲ್ಲ ಬಿಡಿಸಿಕೊಂಡೇ ಹೋಗ್ತೇವೆ ಎನ್ನುವಂತ ಬಿಂಕವು ಏನು ಎನ್ನುವುದನ್ನು ತಟ್ಟನೆ ಹೇಳಬೇಕು.
ಆ ಹಾ ಕೇಳಿದ ಪ್ರಶ್ನೆ ತಪ್ಪಲ್ಲ, ಆದ್ರೆ ಹೇಳಬೇಕಾದ ಉತ್ತರ ಯೋಚಿಸಿಯ ಉತ್ತರವನ್ನು ಕೊಡಬೇಕು.
ಆ ಹ್ಮ್ ಪ್ರಶ್ನೆ ಕಷ್ಟ ಆಯ್ತಾಗ.
ಖಂಡಿತ ಅಲ್ಲವೇ ಅಲ್ಲ. ನಿನ್ನ ಪ್ರಾಯ, ನಿನ್ನ ಅನುಭವ, ನಿನ್ನ ಮೇಧಾಶಕ್ತಿ ಈ ರೀತಿಯಾಗಿ ಪ್ರಶ್ನಿಸುವುದು ತಪ್ಪು ಅಂತಲ್ಲ.
ಹಾ ಹಾ ಹ್ಮ್ ಹಾ ಹ್ಮ್ ಹಾ
ಕೆಲವು ಬಾರಿ ಅನುಭವವು ವ್ಯಕ್ತಿಯೊಬ್ಬನ ಪ್ರಕಾಶತ್ವಕ್ಕೆ ದೊಡ್ಡ ಕಾರಣ ಎನ್ನುವುದಾಗಿರುತ್ತದೆ.
ಹಾ
ಹಲವು ಕಡೆಯ ಅನುಭವ ವ್ಯಕ್ತಿಯನ್ನ ಪಕ್ವವಾಗಿಸುತ್ತದೆ.
ಹ್ಮ್ ಹಾ
ಆ ವಿಭಾಗದಲ್ಲಿ ಆಲೋಚಿಸಿದರೆ ನೀನು ಹೇಳಿರುವ ಹಾಗೆ ತ್ರಿಲೋಕ ವಿಜಯಿ ಪಾರ್ಥ, ಪಾರ್ಥ ಏರಿದ ಎತ್ತರ ಎಷ್ಟು, ತಿರುಗಿದ ಕ್ಷೇತ್ರ ಎಷ್ಟು, ಒಡನಾಡಿದ ಒಡನಾಡಿಗಳು ಎಷ್ಟು.
ಹಾ ಹ್ಮ್ ಹ್ಮ್ ಹಾ ಹಾ ಹ್ಮ್
ಹೀಗಿರುವಾಗ ಕೇಳಿದೆಯಲ್ಲ,
ಹಾ
ಸೃಷ್ಟಿಗರ್ಜುನ ಎಂಬವನೇ ನೀನು, ನಿನ್ನ ಅಶ್ವವ ಕಟ್ಟಿಕೊಂಡಿಹೆವು ನಾವು, ಬಿಟ್ಟು ಕೋಪೆಡು ಬಿಡಿಸುವ ಎಂಬ ಬಿಂಕವ ತಟ್ಟನೆ ಪೇಳೆಂದನು.
ಹ್ಮ್ ಹೌದು. ಹ್ಮ್ ಹ್ಮ್
ಸ್ವಲ್ಪ ಸುಮ್ಮನಿರ್ತೀಯ, ಅದು ನಿನ್ನ ಪ್ರಾಯಕ್ಕೆ ಸರಿಯಾದಂತ ಮಾತಾದೀತು ಬಿಟ್ಟರೆ ಒಬ್ಬ ತ್ರಿಲೋಕ ವಿಜಯಿಯಾದಂಥ ಅರ್ಜುನನಿಗೆ ಹೇಳಿ ಕೇಳುವ ಮಾತಲ್ಲವೇ ಅಲ್ಲ.
ಹ್ಮ್ ಯಾಕೆ?
ನೀನು ಬಿಡಯ್ಯ, ನೀನು ಈಗ ಇಂಥ ಮಾತನ್ನು ಕೇಳುವುದು.
ಹ್ಮ್
ನಮ್ಮ ಪ್ರಾಯದ ಕಾಲದಲ್ಲಿ ನೋಡಬೇಕಿತ್ತು.
ಹ್ಮ್
ಇಂಥ ಮಾತುಗಳನ್ನೆಲ್ಲ ಮೂಟೆ ಕಟ್ಟಿ ಗಾಡಿಯ ಮೇಲೆ ಏರಿ ನಾವು ಎಲ್ಲ ಕಡೆ ಕಳುಹಿಸಿದವರು.
ಹ್ಮ್ ನಿನ್ನ ಮಾತೆಯ ಬೇರೆಯವರ ಮಾತ?
ಬೇರೆಯವ್ರ ಮಾತನ್ನೆಲ್ಲ ಕಟ್ಟುವುದಕ್ಕೆ ನಾವೇನು ಜನ,
ಅಲ್ಲ, ಅದೇ ಕೇಳಿದ್ದು.
ಕಟ್ಟುವುದಿದ್ರೆ ನಾವೇ.
ಹಾ
ಹಾಗಂತ ನೀನು ಕೇಳಿದ್ದು ಹೇಗಾಯಿತು?
ಹ್ಮ್
ತೊಡೆಯ ಮೇಲೆ ಕುಳಿತುಕೊಂಡಿರುವಂತಹ ಮೊಮ್ಮಗು ಅಜ್ಜನನ್ನ ಕರೆದು ಚಂದ್ರಮನನ್ನು ತೋರಿಸಿದಂತ ಚಂದ್ರ ಬೇಕು ಎಂದ ಹಾಗೆ, ಹಾಗೆಯೇ ನೀನು ನನ್ನಲ್ಲಿ ಕೇಳಿದ್ದು ಅನುಭವ ಇಲ್ಲದೇ ಇದ್ದ ಮಾತು ಹಾಗಾಯಿತು.
ಹಾ ಹ್ಮ್ ಹಾ ಯಾಕೆ?
ನಿಮ್ಮಂತ ಹುಡುಗರು ದೊಡ್ಡ ದೋಷ ಮಾಡುವುದು ಯಾವುದು ಗೊತ್ತಾ?
ಹೇಳಿ ಹೇಳಿ.
ಯಾವುದನ್ನ ಬಿಚ್ಚಿಡಬೇಕಿತ್ತೋ ನೀವು ಅದನ್ನೆಲ್ಲ ಕಟ್ಟಿಡ್ತಾ ಇದ್ದೀರಿ.
ಹ್ಮ್
ಯಾವುದನ್ನ ನಿಜವಾಗಿ ಕಟ್ಟಿಡಬೇಕಿತ್ತೋ ಅದನ್ನೆಲ್ಲ ಬಿಚ್ಚಿಡ್ತಾ ಇದ್ದೀರಿ.
ಅದು ಯಾವುದು?
ಈಗ ನೀನು ಮಾಡಬೇಕಾದದ್ದೇನು?
ಏನು?
ಈ ನಿನ್ನ ಬೆಡಗಿನ ನುಡಿ ಅದೆಲ್ಲ ಈ ಅರ್ಜುನನ ಎದುರುಗಡೆಯಲ್ಲಿ ಪ್ರಯೋಜನಕ್ಕೆ ಬರುವುದಲ್ವೇ ಅಲ್ಲ.
ಹ್ಮ್
ಹಾಗಂತ ನಿನಗೆ ಪ್ರಯೋಜನ ಇಲ್ಲ ಅಂತ ತಿಳ್ಕೊಳ್ಬೇಡ.
ಹಾ,
ನಾಳೆಯೇ ಮತ್ತೊಂದು ಕಡೆ ಅದೇ ಪ್ರಯೋಜನಕ್ಕೆ ಬಂದರೂ ಬರಬಹುದು.
ಹೇಳಲಿಕ್ಕೆ ಬರುವುದಿಲ್ಲ.
ಹಾಗಾಗಿ ಆ ಬೆಡಗಿನ ನುಡಿಗಳನ್ನ ಕಟ್ಟಿಡು.
ಹ್ಮ್.
ಇನ್ನು ಮಿಕ್ಕಿರಬೇಕಾದದ್ದು ಯಾವುದು?
ಯಾವುದು?
ನಮ್ಮ ಕುದುರೆಯನ್ನು ಕಟ್ಟಿದ್ದೀರಲ್ಲ, ಗೌರವ ಪೂರ್ವಕವಾಗಿ ಆ ಕುದುರೆಯನ್ನ ಬಿಟ್ಟು ಕೊಡು.
ಹ್ಮ್.
ಅಷ್ಟಕ್ಕೆ ಮುಗಿಯುವುದಿಲ್ಲ.
ಮತ್ತೆ?
ನೀನು ಒಬ್ಬನೇ ಅಲ್ಲ, ನಿನ್ನ ಪಡೆ, ಅರ್ಥಾತ್ ಈ ನಿನ್ನ ತಂಡದಲ್ಲಿ ಎಷ್ಟು ಜನ ಇದ್ದೀರಿ?
ಹಾ, ಪಡೆ, ನಮ್ಮ ಸೇನೆ, ನಮ್ಮ ಸೇನೆಯಲ್ಲಿ ಬಹಳಷ್ಟು ಮಂದಿ ಇದ್ದೇವೆ.
ಎಲ್ಲ ಬನ್ನಿ, ನಮ್ಮ ಜೊತೆ ಬನ್ನಿ.
ಹಾ, ನಿಮ್ಮ ಜೊತೆ ಬಂದರೆ ಹ್ಮ್
ನಿಮ್ಮನ್ನು ನಾವು ಮಡೆಗೂಡ್ತೇವೆ, ನಿಮಗೊಂದು ಅವಕಾಶವನ್ನು ಕಲ್ಪಿಸಿಕೊಡ್ತೇವೆ.
ಎಲ್ಲಿ?
ಅಶ್ವಮೇಧ ಎನ್ನುವಂತಹ ಮಹಾಕೃತವನ್ನು ಕೈಗೊಂಡು ಈ ರೀತಿಯಾಗಿ ಪೂಜಿಸಲ್ಪಟ್ಟಂತಹ ಕುದುರೆಯ ಬೆಂಗಾವಲಿಗೆ ಬಂದವರು ನಾವು.
ಹಾ ಹಾ
ಹಾಗೆ ನೀನು ಸೇವಾ ಕೈಂಕರ್ಯಕ್ಕೆ ನಮ್ಮ ಸೇನೆಯನ್ನು ಕೂಡಿಕೊಂಡೆ ಅಂತಾದರೆ ನಿನಗಿಲ್ಲಿ ಯೋಗ್ಯವಾದಂತಹ ಅವಕಾಶ ಎನ್ನುವುದು ಕಲ್ಪಿತವಾಗ್ತದೆ.
ಹ್ಮ್ ಹ್ಮ್ ನಿನ್ನ ಸೇನೆಗೆ ನಾವು ಬರುವುದು.
ಬರಬೇಕು.
ಇಲ್ಲಿಯೇ ಮಾತನಾಡಿದ ಹಾಗೆ ಮುಂದೆ ನಿನ್ನ ಅಶ್ವಪ್ರಯಾಣ ಮಾಡಿದಾಗ ಅಲ್ಲಿಯ ಅರಸು ಮಕ್ಕಳು ಬಂಧಿಸಿದಾಗ ಇದೇ ಮಾತನ್ನ ನಾವು ಅವರಿಗೆ ಹೇಳಬೇಕಲ್ವ?
ಹಾ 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 ಹೇಳ್ಬೇಕು.
ಆಗ ನಿನ್ನಾಗೆ ಅವರು ಉತ್ತರ ಕೊಟ್ಟರೆ ನಾವೇನು ಉತ್ತರ ಕೊಡುವುದು?
ಹಾಗೆ ಹೇಳು.
ಹಾ, ಏನಂತ?
ಎಲ್ಲ ಕೊನೇ ದಿವಸ ಇತ್ಯರ್ಥ ಮಾಡ್ತೇವೆ, ಈಗ ಬನ್ನಿ ಅಂತ.
ಹಾಗಾದ್ರೆ ಹಾಗಾದ್ರೆ ಈ ಮಾತು ನಿನಗೆ ಯಾಕಾಗಬಾರ್ದು?
ಹಾ,
ನಿನ್ನ ಕೊನೆಯ ದಿವಸ ನೀನು ಇತ್ಯರ್ಥ ಯಾಕೆ?
ಖಂಡಿತ ಆಗಬಾರದು. ಯಾಕೆಂದ್ರೆ ಈ ಸೇನಾ ನೇತಾರ ನಾನು, ಕ್ರತುವನ್ನ ಕೈಗೊಂಡವ ನನ್ನಣ್ಣ ಧರ್ಮರಾಯ.
ಹಾ, ಸೇನಾಧಿಪತಿ ನೀನಲ್ಲ ಅಲ್ವಾ?
ಅಲ್ಲಪ್ಪ, ಸೇನಾಧಿಪತಿ ಅಲ್ಲದೆ ಇದ್ರು ಅಣ್ಣನ ಕಾರ್ಯಕ್ಕೆ ಸೇವಾ ರೂಪವಾಗಿ ಬಂದಿರುವವ ಅರ್ಜುನ.
ಹೌದು.
ಹಾಗಾಗಿ ಈ ಕಾರ್ಯಕ್ಕೆ ಸಮರ್ಥ ನಾನೇ ಎನ್ನುವುದು ನಮ್ಮ ಅಣ್ಣನ ನಿರ್ಣಯ.
ಹ್ಮ್. ಈಗ ನಿನ್ನ ಸೇನಾಧಿಪತಿ ಸಮರ್ಥ ಅಲ್ವಾ?
ಸಮರ್ಥನಿದ್ದಾನೆ.
ಆ ಸಮರ್ಥ ಸೇನಾಧಿಪತಿ ಪ್ರದ್ಯುಮ್ನನ್ನ ಸೋಲಿಸಿದೆ.
ಹೌದಪ್ಪ, ಅರ್ಜುನನನ್ನು ಸೋಲಿಸಲಿಲ್ವಲ್ಲ.
ಮತ್ತೆ ಅಲ್ಲಿ ಯುದ್ಧ ಆಗ್ಬೇಕಷ್ಟೇ ಅಲ್ಲ?
ನೀನೊಂದು ಯೋಚನೆ ಮಾಡಿ.
ಹೇಳು.
ಪ್ರದ್ಯುಮ್ನ ಕೇವಲ ಸೇನಾಪತಿ, ನಾನು ಸೇನಾ ನೇತಾರ.
ಹ್ಮ್ ಹ್ಮ್
ಇಲ್ಲಿ ಏನೇ ಇತ್ಯರ್ಥ ಆಗುವುದಿದ್ರು, ಏನೇ ಮಾತುಕತೆ ಕೊನೆ ಹಂತಕ್ಕೆ ಬರುವುದಿದ್ರು ನಾವು ಬರಬೇಕು ಬಿಟ್ಟರೆ ಅವರದೆಲ್ಲ ಮಾತನಾಡಿದ್ರೆ ಆಗುವ ವಿಷಯ ಅಲ್ಲ.
ಹ್ಮ್ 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 ಬಹುಶಃ ಅವರು ಸೋತರಂತ ಗೊತ್ತಾಗಿ ಪ್ರಥಮ ಕಳಿಸಿದ್ದೇನು ಹಾಗಾದ್ರೆ?
ಖಂಡಿತ ಹಾಗಲ್ಲ.
ಮತ್ತೆ?
ಇಲ್ಲಿಯವರೆಗೆ ಗೆದ್ದಿರುವಂತವರ ಗೆಲುವನ್ನ ಕಂಡು ಸಂತೋಷದಿಂದ ಇಲ್ಲಿಯೂ ಗೆಲ್ತಾರೆ ಎನ್ನುವುದಾಗಿ ನಾನು ಅವರನ್ನು ಕಳುಹಿಸಿದ್ದು.
ಹಾ ಹಾ
ಏನು ಮಾಡೋಣ, ನಿನ್ನ ಕೈ ಮೇಲಾಯಿತು.
ಹ್ಮ್ ಹ್ಮ್
ಕೆಲವು ದಿವಸ ಹಾಗೆ ನಾವು ಯಾರ ಕೈ ಕೆಳಗಾಗಬೇಕು ಅಂತ ಭಾವಿಸಿರ್ತೇವೋ ಅವ್ರ ಕೈಯೇ ಮೇಲಾಗ್ತದೆ.
ಅನುಭವ ಆಗಿದಲ್ಲ?
ಆಗಿದೆಯಪ್ಪ, ಇಲ್ಲಾಗಲಿಲ್ಲ, ಇಲ್ಲಾಗ್ಲಿಲ್ಲ, ನಿನ್ನೆ ಎದುರಾಗ್ಲಿಲ್ಲ.
ಇಲ್ಲಿ ಅಲ್ಲ, ಇಲ್ಲಿ ಆದದ್ದು ಇವತ್ತು ಪ್ರಥಮ ಅಲ್ವಾ?
ಅದಕ್ಕೆ ಹೇಳಿದ್ದು ನಿನ್ನೆ ಎದುರಿಗೂ ಆಗಲಿಲ್ಲ, ಇನ್ನಾಗಬೇಕು.
ಹಾಗಾದ್ರೆ ಅದ ಅದೇ ನನ್ನ ಎದುರಾಗಿ ಯಾಕೆ? ಹಾ ಹಾ
ಆಗಬೇಕು ಅಂತಾದ್ರೆ ನಾನು ಕೈ ಸೋಲ್ಬೇಕಲ್ಲ.
ಹ್ಮ್ ಹ್ಮ್
ಹಾಗಾಗಿ ನೀನು ಅದನ್ನೆಲ್ಲ ಮಾಡುವುದು ಬೇಡ.
ಹ್ಮ್
ನೀನು ಹುಡುಗನಾದದ್ರಿಂದ ಇನ್ನೂ ಕೆಲವು ವರ್ಷ ಇರಬೇಕು, ಇನ್ನೂ ನೀನು ಬೆಳಿಬೇಕು.
ಈಗ ನಿನಗೆ ಸಾಯ ವರ್ಷ ಆಯ್ತು.
ನಿನಗಿಂತ ವಯಸ್ಸು ನಿನ್ನ ಈಗ ನಾನು ನಿನ್ನನ್ನು ಬದುಕಬೇಕು ಅಂತ ಹೇಳಿದ್ರೆ ಅರ್ಥ ನನಗೆ ಸಾಯುವ ವಯಸ್ಸಾಗಿದೆ ಅಂತ.
ಅದಲ್ಲ, ಈಗ ನಾ ಹುಡುಗರು ಬದುಕಬೇಕು ಅಂತಂದ್ರೆ ನಿನಗೆ ಬದುಕುವ ಮನಸ್ಸಿಲ್ವ ಕೇಳುವುದು.
ಅದರ ಅರ್ಥ ಹಾಗಲ್ಲ.
ಮತ್ತೆ ಯುದ್ಧ ಆದ್ರೆ ನೀನು ಸತ್ತರೆ ಒಂದು ವೇಳೆ?
ಯುದ್ಧ ಕ್ಷೇತ್ರದ ಅನುಭವ ನಾನು ಮೊದಲೇ ಹೇಳಿದ್ದೇನೆ.
ಹಾ,
ಹಲವು ವಿರೋಧಿಗಳನ್ನು ವಿರೋಧಿಸಿ ಪಡೆದ ಜಯ ಅರ್ಜುನನ ಅಗಾಧವಾದ ಅನುಭವದ ಎದುರುಗಡೆಯಲ್ಲಿ ನಿನ್ನಂತ ಹುಡುಗರೆಲ್ಲ ಇಷ್ಟು ಬೇಗ ಮುಗಿಸ್ಕೊಂಡು ಹೋಗುವುದು ಬೇಡ, ಒಂದು ನಾಲ್ಕು ವರ್ಷ ಇರ್ಲಿ ಎನ್ನುವ ಆಶೆ
ಹೌದಪ್ಪ. ಕೆಲವರಲ್ಲಿ ಅಲ್ಲ, ಕೆಲವರಲ್ಲಿ ಸೋತದ್ದು ಉಂಟಲ್ವ ನೀನು?
ಇರ್ಬೋದು.
ಇರಬಹುದು, ನಿನಗೆ.
ಸೋತದ್ದೆಲ್ಲ ದೊಡ್ಡ ವಿಷಯ ಅಲ್ಲ.
ಹಾ
ಯಾಕೆಂದ್ರೆ ಹಲವು ಬಾರಿ ಗೆಲ್ಲುವಂತ ಒಬ್ಬ ಕೆಲವು ಬಾರಿ ಸೋತದ್ದಾದ್ರೂ ವಿಶೇಷ ಅಂತ ಆಗುವುದಿಲ್ಲ.
ಹ್ಮ್. ವಿಶೇಷ ಅಲ್ಲ.
ಆದರೆ ಅರ್ಜುನನ ಜೀವಿತದಲ್ಲಿ ಗೆಲುವಿನಲ್ಲಿಯೇ ಮಹತ್ತರವಾದಂತಹ ಸಾಧನೆ ಮಾಡಿದವರು ಬಿಟ್ಟರೆ ಸೋಲನ್ನು ಯಾರು ಹೇಳುವುದಿಲ್ಲ.
ಹಾ ಹಾ ಹ್ಮ್ ಹ್ಮ್
ಆಕಸ್ಮಿಕ ಇವತ್ತು ನಿನ್ನೆದುರಿಗೆ ನಾನು ಸೋತೆ ಅಂತ ಇಟ್ಕೊ,
ಅದು ಉಂಟು ಮನಸ್ಸಿನೊಳಗೆ.
ಯಾವತ್ತೂ ಇಲ್ಲ. ಹಾಗಾಗುವುದಿದ್ರೆ ನಾನು ಇವತ್ತು ನಾವು ಬೇಡವೇ ಬೇಡ ಅಂತ ಹೇಳ್ತೇನೆ.
ಬೇಡ ಅಂತ ಹೇಳಿದ್ರೆ ನೀ ಹೇಳಿದ್ರೆ ಆಗುದಿಲ್ಲ. ಯಾಕೆ? ಅಶ್ವ ತಾನಾಗಿ ಹೋಗುವುದು, ಇಲ್ಲಿಗೆ ಬಂದ ಅಶ್ವನ ನಾವು ಬಂಧಿಸುವುದು.
ಹೋಗುವುದು ಹೌದು.
ನಾವು ನೀನು ಬೇಡ ಅಂತ ಅಶ್ವ ಬಿಡ್ಬೇಕು, ಬಿಟ್ಟರೆ ನಿನಗೆ ನಮ್ಮನ್ನು ಬೇಡ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ನಿನ್ನ ಎದುರಿಗೆ ನಾನು ಬರ್ತಾ ಇದ್ದಾಗ ನಮ್ಮ ಜನರನ್ನು ಕಳುಹಿಸಬಹುದು.
ಅವರೆಲ್ಲ ಸೋತಾಯ್ತಲ್ಲ, ನೀವು ಒಬ್ಬರೇ ಉಳಿದದ್ದಲ್ಲ.
ಪುಣ್ಯಾತ್ಮ ಆದ್ರಿಂದಲೇ ಹೇಳಿದ್ದು, ಅವರನ್ನೆಲ್ಲ ಸೋಲಿಸಿದ ನಿನ್ನ ಪರಾಕ್ರಮವನ್ನ ಕಂಡು ಮೆಚ್ಚಿಯೇ ನಾನು ಇಲ್ಲಿಗೆ ಬಂದದ್ದು.
ಹಾ ಹ್ಮ್
ಒಂದು ನಾಲ್ಕು ನೀತಿಯ ಮಾತನ್ನು ಹೇಳಿ ನಿನ್ನ ಭವಿಷ್ಯತ್ತನ್ನು ರೂಪಿಸಬೇಕು ಎಂಬ ಉದ್ದೇಶದಿಂದ ಇದಿಷ್ಟು ಸಾಧ್ಯವಾಗ್ತದೆ ಅಂತಾದ್ರೆ ನೀ ನಮ್ಮನ್ನು ಕೂಡ್ಕೊಳ್ಳೇಬೇಕು, ನಮ್ಮಲ್ಲಿ ಹೊಂದಾಣಿಕೆ ಮಾಡಿಕೊಳ್ಳೇಬೇಕು.
ಹಾ ಹ್ಮ್ ಹಾ ಹ್ಮ್
ನೀನಾಗೆ ಒಪ್ಪಿ ಬಂದೆ ಅಂತಾದ್ರೆ ನಿನಗೆ ಖಂಡಿತ ಇಲ್ಲಿ ಅವಕಾಶ ಲಭ್ಯ ಇದೆ.
ಆಹಾ.
ಆದ್ರೆ ಒಂದು ಎಚ್ಚರಿಕೆ, ನಿನ್ನನ್ನು ಹಾಗೆ ನಾವು ಸ್ವೀಕಾರ ಮಾಡುವುದಿಲ್ಲ, ಸೇರಿಸಿಕೊಳ್ಳುವುದಿಲ್ಲ.
ಏನು? ಹ್ಮ್ ಬೇಡಿಕೆ ಇಟ್ಟು.
ಧನವನ್ನ ಕೊಡಬೇಕು. ಬೇಡಿಕೆ ಉಂಟು. ಉಳಿದ ಕಡೆಯಲ್ಲಿ ಎಲ್ಲಿ ಆದರೆ ನಾವು ಧನವನ್ನ ಪಡೆದು ಹೋಗಿ ಸೇರಿಕೊಳ್ಳುವುದು, ನಮ್ಮಲ್ಲಿ ಹಾಗಲ್ಲ, ಸೇರಿಕೊಳ್ಳುವವರೇ ನಮಗೆ ಕೊಟ್ಟು ಸೇರಿಕೊಳ್ಳುವುದು.
ಹ್ಮ್ ಹ್ಮ್ ಬಹುಶಃ ಹೀಗಿರ್ಬೇಕು, ಕೊನೆಗೆ ಅವ್ರಿಗೆ ಕೊಡುವಾಗ ಅವ್ರು ಕೊಟ್ಟದ್ದೇ ಕೊಡುವುದು.
ಹೇಗೆ? ಅದರ ಅರ್ಥ ಹಾಗಲ್ಲ.
ಮತ್ತೆ ಯಾಕೆ?
ಯಾಕೆ ಕೇಳು, ನಾವು ಇನ್ನೊಂದು ಕಡೆಯಲ್ಲಿ ಪಡೆದು ಸೇರುವುದು ನಮ್ಮ ಸಮಸ್ಯೆಗೆ ತಾಪತ್ರಯ.
ಆ
ನಾವೇ ಪಡೆದು ಸೇರಿಸಿಕೊಳ್ಳುವುದು ಮೊದಲೇ ನಮ್ಮ ಕುರಿತಾಗಿ ಗೌರವ ಭಾವದಿಂದಲೇ ಬಂದು ಸೇರಿಕೊಳ್ಳಬೇಕು ಎನ್ನುವುದು ಉದ್ದೇಶ.
ಹ್ಮ್ ಕಾಣಿಕೆ ಕೊಟ್ಟು.
ಕಾಣಿಕೆ, ಗೌರವ ಕಾಣಿಕೆ ನಮಗೆ ಇಷ್ಟೇ ಕೊಡಬೇಕು, ಇಂತಿಷ್ಟು ಕೊಟ್ಟರೆ ಮಾತ್ರ ನಿಮ್ಮನ್ನು ಸೇರಿಸಿಕೊಳ್ತೇವೆ, ಈ ನಿಬಂಧನೆ ಎಲ್ಲ ಇಲ್ಲ, ಯಾವತ್ತೂ ಇಲ್ಲ.
ಸರಿ ಸರಿ. ಹ್ಮ್ ಹ್ಮ್ ಇವತ್ತು ಇಲ್ಲಲ್ಲ?
ಯಾವತ್ತೂ ಇಲ್ಲ. ಇವತ್ತಿಲ್ಲ ಅಂದ್ರೆ ಯಾವತ್ತೂ ಇಲ್ಲ.
ಸರಿ.
ಯಾಕಿಲ್ಲ?
ಯಾಕೆ?
ನಿಮ್ಮಲ್ಲಿ ಎಷ್ಟು ಸಾಧ್ಯ ಆಗ್ತದೆ? ಈ ವರ್ಷದ ಎಲ್ಲಾ ಖರ್ಚು ತರ ನಿನಗೆ ಎಷ್ಟು ಉಳಿತದೆ ಕೊಡ್ಲಿಕ್ಕೆ ಸಾಧ್ಯ ಉಂಟು. ಅಷ್ಟನ್ನ ಕೊಟ್ಟೆ ಅಂತಾದ್ರೆ ನಿನ್ನನ್ನು ಒಡಗೂಡ್ತೇನೆ. ಹೋಗುವಂತೆ.